ಹಾಯ್ ಗೆಳೆಯರೇ, ಇಂದಿನ ಕತೆ ನಿಮ್ಮ ಹೃದಯ ಸ್ಪರ್ಶಿಸುವಂತಹ ಒಂದು ಅನುಭವ. ವಿಜಯ್ ಒಬ್ಬ ಅಜಾಗರೂಕ ಹುಡುಗ, ನಶೆಯೊಳಗೆ ಮುಳುಗಿದ್ದವನ ಕತೆ. ಆದರೆ ಆ ರಾತ್ರಿ ಅವನ ಜೀವನವೇ ಬದಲಾಗುತ್ತದೆ. ಆಗೋಣ ಕೇಳೋಣ ವಿಜಯ್ ಮತ್ತು ಚಿಕ್ಕಮ್ಮ ಸಂಧ್ಯೆಯ ರಾತ್ರಿ, ಒಂದು ಪ್ರೀತಿ, ಒಂದು ತಪ್ಪು, ಒಂದು ಪಾಠ. ವಿಜಯ್ ಊರಿನಲ್ಲಿ ಎಲ್ಲರಿಗೂ ಗೊತ್ತಿದ್ದ ಹುಡುಗ. ಹಣ, ಹೆಮ್ಮೆಯ ಮಾತು, ಮದ್ಯದ ಚಟ, ದುಷ್ಟಾಟಗಳು ಎಲ್ಲವೂ ಅವನ ಭಾಗ. ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಜವಾಬ್ದಾರಿ ಇಲ್ಲದ ಒಬ್ಬ ಪಾಗಲ್ ಹುಡುಗ. ಆ ದಿನ ಬೆಳಿಗ್ಗೆ ಹಠಾತ್ ಆಗಿ ಮನಸ್ಸು ಬದಲಾಯಿತು. ಹೋಗ್ಬೇಕು ಅಜ್ಜಿ ಮನೆಗೆ, ಒಮ್ಮೆ ಹಳ್ಳಿಯ ಗಾಳಿ ಉಸಿರಾಡ್ಬೇಕು ಅಂತ ಫಿಕ್ಸ್ ಮಾಡಿದ. ಬೈಕ್ ಹಿಡ್ಕೊಂಡು ಹೋದ. ಸೂರ್ಯ ಅಸ್ತಮಿಸೋ ಹೊತ್ತಿಗೆ ಹಳ್ಳಿ ತಲುಪಿದ. ದಾರಿಯಲ್ಲಿ ಮದ್ಯ ಬಾಟಲ್ ಅರ್ಧ ಖಾಲಿ ಮಾಡಿ ಹೋಯಿತಪ್ಪ. ಹಳ್ಳಿ ಬಾಗಿಲು ಮುಟ್ಟುವಷ್ಟರಲ್ಲಿ ಕತ್ತಲಾಗಿ ಹೋಯ್ತು. ಅಜ್ಜಿ ಮನೆಗೆ ಹೋಗಿ ಕಳಚಿ ಬಿಡ್ತೀನಿ ಅಂತ ಮನಸ್ಸಲ್ಲಿ ಯೋಚಿಸಿದ. ಬಾಗಿಲು ತಟ್ಟಿದ. ಒಳಗಿಂದ ಸಣ್ಣ ಶಬ್ದ, ಯಾರು? ನಾನಪ್ಪ ವಿಜಯ್. ಬಾಗಿಲು ತೆರೆದ ಚಿಕ್ಕಮ್ಮ ಸಂಧ್ಯಾ. ಆಕೆಯ ಕಣ್ಣುಗಳು ಹಾಲಿನಂತೆ ತಾಜಾ, ತುಟಿಗಳು ದೊಣ್ಣೆ ಹಣ್ಣಿನ ಬಣ್ಣದಂತೆ. ವಿಜಯನ ಮನಸ್ಸಲ್ಲಿ ಓಹೋ, ಚಿಕ್ಕಮ್ಮನಾದರೂ ಕಣ್ಣಿಗೆ ಹುಚ್ಚು ಹಿಡಿಸುವಂಥ ಫಿಗರ್ ಅಲ್ವಾ ಎಂದು ಓಡಾಡಿದ. ಏನು ಈ ಹೊತ್ತಿಗೆ ಬಂದಿದ್ದೀಯಾ? ನಮ್ಮ ಅಕ್ಕ ಹೇಗಿದ್ದಾಳೆ ಅಂದಳು ಸಂಧ್ಯಾ. ಚೆನ್ನಾಗಿದ್ದಾಳೆ ಚಿಕ್ಕಮ್ಮ. ಆದರೆ ಅಜ್ಜಿ ಎಲ್ಲಿದ್ದಾರೆ ಎಂದು ವಿಜಯ್ ಕೇಳಿದ. ಅಜ್ಜಿ ಪಕ್ಕದ ಊರಿನ ಮದುವೆಗೆ ಹೋಗಿದ್ದಾರೆ. ಹಾಗಾದ್ರೆ ನೀನು ಏಕೆ ಹೋಗಲಿಲ್ಲ ಚಿಕ್ಕಮ್ಮ ಎಂದು ಕೀಳು ನಗೆ ನೀಡಿ ಕೇಳಿದ ವಿಜಯ್. ಅದು ಎಲ್ಲ ನಿನಗೆ ಹೇಳಬೇಕಾ ಅಂದಳು ಸಂಧ್ಯಾ ಸ್ವಲ್ಪ ಕೋಪದಿಂದ. ಅರ್ಥ ಆಯ್ತು ಬಿಡು ಚಿಕ್ಕಮ್ಮ, ಹೇಳೋದ್ಬೇಡ ಎಂದು ವಿಜಯ್ ತಲೆ ಚುಚ್ಚಿಕೊಂಡು ನಗಿದ. ಅಷ್ಟರಲ್ಲಿ ವಿಜಯ್ ಫೋನ್ ಬಂತು. ಅಮ್ಮ ಲತಾ. ಎಲ್ಲಿದ್ದೀಯ ವಿಜಯ್? ಅಜ್ಜಿ ಮನೆಗೆ ಬಂದಿದ್ದೀನಿ ಅಮ್ಮ. ಏಕೆ ಹೋದೆ? ಸರಿಯಿಲ್ಲ ಅದು. ಫೋನ್ ಕೊಡು ಚಿಕ್ಕಮ್ಮನೆಗೆ. ವಿಜಯ್ ಫೋನ್ ಕೊಟ್ಟ. ಅಮ್ಮ ನಿನ್ನ ಜೊತೆ ಮಾತನಾಡ್ಬೇಕಂತೆ ಚಿಕ್ಕಮ್ಮ. ಸಂಧ್ಯಾ ಫೋನ್ ತೆಗೆದುಕೊಂಡು, ಹೇಳು ಅಕ್ಕ. ಸಂಧ್ಯಾ, ನಿನಗೆ ಗೊತ್ತಿಲ್ಲ, ಅವನು ನಶೆ ಮಾಡಿದ ಹುಡುಗ. ಎಚ್ಚರಿಕೆಯಿಂದಿರು. ಇಂಥ ಸಮಯದಲ್ಲಿ ನೀನು ಒಬ್ಬಳೇ ಇದ್ದೀಯಾ ಅಲ್ವಾ? ಸಂಧ್ಯಾ ನಕ್ಕಳು. ಏನಪ್ಪ ಅಕ್ಕ, ನಾನು ಚಿಕ್ಕಮ್ಮ ಅಲ್ವಾ ಅವನಿಗೆ? ಅವನಿಗೆ ಈಗ ಚಿಕ್ಕತನ ಉಳಿದಿಲ್ಲ, ಮದ್ಯದ ನಶೆ ಅವನ ತಲೆ ಹಾಳು ಮಾಡಿದೆ. ಏನಾದ್ರೂ ಮಾಡ್ತಾನೋ ಗೊತ್ತಾಗೋದಿಲ್ಲ. ಸರಿ ಅಕ್ಕ, ನಾನು ಎಚ್ಚರಿಕೆಯಿಂದಿರ್ತೀನಿ ಅಂತ ಫೋನ್ ಇಟ್ಟಳು. ಏನು ಹೇಳ್ತಿದ್ಲು ಅಮ್ಮ ಎಂದು ವಿಜಯ್ ಕೇಳಿದ. ನಿನ್ನ ಬಗ್ಗೆ ಹೇಳ್ತಿದ್ಲು, ನೀನು ಕೆಟ್ಟ ಹುಡುಗ ಅಂತ. ಅಮ್ಮ ಯಾವಾಗಲೂ ಹಾಗೆ ಹೇಳ್ತಾಳೆ ಚಿಕ್ಕಮ್ಮ, ನನ್ನ ಹಳೆಯ ಹಂಗು ಬಿಡ್ತಿಲ್ಲ ಅವಳು ಎಂದು ನಗಿದ ವಿಜಯ್. ಓಹೋ, ಏನೋ ಬಾಯಲ್ಲಿ ತುಟಿಗಳು ಕುದಿಯುತ್ತಿವೆ. ಹೋಗೆ ಸ್ನಾನ ಮಾಡ್ಬಿಡು, ನಾನು ಊಟ ತಯಾರಿಸ್ತೀನಿ. ಸರಿ ಚಿಕ್ಕಮ್ಮ, ಟವೆಲ್ ಕೊಡ್ಲೇ? ಇಲ್ಲಿದೆ, ಹಿಡು.
ವಿಜಯ್ ಟವೆಲ್ ತೆಗೆದುಕೊಂಡು ಬಾತ್ರೂಮಿಗೆ ಹೋದ. ಆ ಬಾಗಿಲಿನ ಸಣ್ಣ ರಂಧ್ರಗಳ ಮೂಲಕ ಒಳಗಡೆ ಬೆಳಕು ಬಂದು ತಟ್ಟುತ್ತಿತ್ತು. ವಿಜಯ್ ಮನಸ್ಸಿನಲ್ಲಿ ಏ ಅಯ್ಯೋ, ಈ ಕಣ್ಣುಗಳು ಎಷ್ಟು ಅದೃಷ್ಟ ಮಾಡಿವೆ ಎಂದು ಹಾಸ್ಯನಗೆ ಬಂತು. ಸ್ನಾನ ಮುಗಿಸಿ ಬಂದ ವಿಜಯ್ ಟೇಬಲ್ ಬಳಿ ಕೂತ. ಸಂಧ್ಯಾ ಊಟ ತಟ್ಟೆ ತುಂಬಿಕೊಂಡು ಬಂದು ಇಟ್ಟಳು. ಮದ್ಯ ಬಾಟಲ್ ಇದ್ರೆ ಊಟ ಚಕ್ಕರೆಯಾಗುತ್ತಿತ್ತು ಏ ಎಂದ ವಿಜಯ್ ಕಣ್ಣಿನಲ್ಲಿ ಮಿಂಚು. ಓಹೋ, ನೀನಿದ್ದೀಯ, ಅದೇ ಮದ್ಯಕ್ಕಿಂತ ಹೆಚ್ಚು ನಶೆ ಕೊಡೋದು ಅಂದಳು ನಗುತ್ತಾ. ಆದೋ, ಚಿಕ್ಕಮ್ಮ ಕೂಡ ಜೋಕು ಮಾಡ್ತಾಳೇನೋ ಎಂದು ವಿಜಯ್ ತುಟಿಯಲ್ಲಿ ನಗು ಕಳೆದೆ. ಹೆಂಗೇನೋ ಮಾತನಾಡ್ತಿದ್ದೀಯ, ನಿನಗೆ ನಶೆ ಆಗಿದೆ ಅಣ್ಣ ಎಂದು ಸಂಧ್ಯಾ ಹೇಳಿ ಕಿಚನ್ಗೆ ಹೋದಳು. ಸ್ವಲ್ಪ ಹೊತ್ತಿನ ಬಳಿಕ ಸಂಧ್ಯಾ ಸ್ನಾನಕ್ಕೆ ಹೋದಳು. ಅದು ಒಂದೇ ಕೋಣೆ, ಒಂದು ಮೂಲೆಯಲ್ಲಿ ಸ್ನಾನದ ಜಾಗ, ಮತ್ತೊಂದು ಕಡೆ ಮಂಚ. ವಿಜಯ್ ಮಂಚದ ಮೇಲೆ ಬಿದ್ದು ಸೀಲಿಂಗ್ ನೋಡುವಾಗ ಸಂಧ್ಯಾ ನೀರಿನ ಶಬ್ದ ಕೇಳಿ ಮನಸ್ಸು ಹಾರಾಡಿತು. ನೀರು ಬೀಳೋ ಶಬ್ದವೂ ಇಷ್ಟೊಂದು ಸೆಕ್ಸಿ ಆಗಿರಬಹುದಾ ಎಂದು ತಾನೇ ನಗಿಕೊಂಡ. ಸ್ವಲ್ಪ ಹೊತ್ತಿನ ಬಳಿಕ ಸಂಧ್ಯಾ ಬಂದು ಸೀರೆ ಒರೆಸಿಕೊಂಡು ಕುಳಿತಳು. ಮನೆಯೊಳಗೆ ಮೌನ. ಚಿಕ್ಕಮ್ಮ, ಮಲಗೋಣ ಬಿಡು, ನನಗೆ ನಿದ್ರೆ ಬರುತ್ತಿದೆ ಅಂದಳು. ಸರಿ ಚಿಕ್ಕಮ್ಮ, ನಾನು ಮೇಲಿನ ಮಂಚದ ಮೇಲೆ ಮಲಗ್ತೀನಿ. ಇಲ್ಲ, ನಾನು ಕೆಳಗೆ ಮಲಗ್ತೀನಿ, ನೀನು ಮೇಲೆ ಎಂದಳು. ಕೆಳಗೆ ಚಳಿಯಾಗುತ್ತೆ, ಇಬ್ಬರೂ ಮೇಲೆ ಮಲಗೋಣ, ಮಧ್ಯದಲ್ಲಿ ದಿಂಬು ಇಡ್ತೀನಿ ಎಂದು ವಿಜಯ್ ಒತ್ತಾಯಿಸಿದ. ನಿನಗೆ ನಂಬಿಕೆ ಇಲ್ಲ ಅಣ್ಣ ಅಂದಳು ನಗುತ್ತಾ. ನನ್ನ ಮೇಲೆ ನಂಬಿಕೆ ಇರೋದು ಬೇಡ, ಆದರೆ ನಿನ್ನ ಮೇಲೆ ನನಗೆ ನಂಬಿಕೆ ಇದೆ ಚಿಕ್ಕಮ್ಮ ಎಂದು ಕಣ್ಣಲ್ಲಿ ನಗು ಮಿಂಚಿಸಿತು. ಓಹೋ, ಬಾಯಿ ಮುಚ್ಚು, ಮಲಗು. ಆ ರಾತ್ರಿ ಮಂಚದ ಮೇಲೆ ಇಬ್ಬರೂ ಮೌನದಲ್ಲಿ ಮಲಗಿದರು. ಗಾಳಿ ಕಿಟಕಿಯಿಂದ ಒಳಬಂದಂತೆ ಸೀರೆ ಸ್ವಲ್ಪ ಎತ್ತರವಾಗಿ ವಿಜಯನ ಕಣ್ಣಿಗೆ ಚಂದ್ರನ ಬೆಳಕಿನಲ್ಲಿ ಅವಳ ಬಣ್ಣ ಬದಲಾದ ತ್ವಚೆ ಕಾಣಿಸಿಕೊಂಡಿತು. ಹೃದಯದೊಳಗೆ ಏನೋ ಚುರುಕಾಯಿತು. ಆದರೆ ವಿಜಯ್ ಕಣ್ಣು ಮುಚ್ಚಿಕೊಂಡು ತಡೆಯಿಕೊಂಡ. ಮದ್ಯದ ನಶೆ ನಿಧಾನವಾಗಿ ನಿದ್ರೆಯಾಗಿ ಬದಲಾಯಿತು. ಸ್ವಲ್ಪ ಹೊತ್ತಿನ ಬಳಿಕ ಚಿಕ್ಕಮ್ಮನಿಂದ ಶಬ್ದ ಕೇಳಿಬಂತು. ಸಹಜವಾಗಿಯೇ ಅವಳ ಉಸಿರಾಟ ಜೋರಾಗಿತ್ತು. ವಿಜಯ್ ಕಣ್ಣು ತೆರೆಯುತ್ತಾ ಚಿಕ್ಕಮ್ಮ ಏನಾಯಿತು ಎಂದು ಕೂಗಿದ. ಆಕೆ ಬಾಯಿಯಿಂದ ಶಬ್ದ ಬರಲಿಲ್ಲ. ಹೃದಯಾಘಾತದಿಂದ ತತ್ತರಿಸುತ್ತಿದ್ದಳು. ವಿಜಯ್ ನಶೆ ಎಲ್ಲ ಇಳಿದು ಹೋಯಿತು. ಎದ್ದು ಅವಳನ್ನು ಕೈಯಲ್ಲಿ ಎತ್ತಿಕೊಂಡು, ನಿನಗೇನೂ ಆಗೋದಿಲ್ಲ ಚಿಕ್ಕಮ್ಮ, ನಾನಿದ್ದೀನಿ ಎಂದು ಎರಡು ಕಿಲೋಮೀಟರ್ ದೂರದ ಆಸ್ಪತ್ರೆ ಕಡೆ ಓಡಿದ. ವೈದ್ಯರು ಹೇಳಿದರು, ಸ್ವಲ್ಪ ತಡವಾಗಿದ್ದರೆ ಚಿಕ್ಕಮ್ಮ ಬಾಳುತ್ತಿರಲಿಲ್ಲ, ನೀನು ಸಮಯಕ್ಕೆ ತಂದಿದ್ದೀಯಾ. ವಿಜಯ್ ತಲೆ ತಗ್ಗಿಸಿಕೊಂಡು ಕಣ್ಣೀರಿಟ್ಟು ನಿಂತ. ಬೆಳಿಗ್ಗೆ ಎಲ್ಲರೂ ಬಂದು ಇವನೇ ಆ ವಿಜಯ, ನಾವು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೇವೆ ಎಂದು ಹೊಗಳಿದರು. ಚಿಕ್ಕಮ್ಮ ಕಣ್ಣೀರು ಹಾಕುತ್ತಾ ಹೇಳಿದಳು, ಸಾರಿ ಕಣೋ ವಿಜಯ್, ನಾನು ನಿನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡೆ. ವಿಜಯ್ ನಗುಮಾಡಿ, ನೀನು ಚಿಕ್ಕಮ್ಮ ಅಲ್ವಾ, ನಿನ್ನ ಕೋಪವೂ ಮುದ್ದಾಗಿದೆ ಎಂದು ಹೇಳಿ ಹೊರಟ. ಆ ದಿನದ ರಾತ್ರಿ ವಿಜಯ್ಗೆ ಹೊಸ ಜೀವನದ ಆರಂಭ.
ನಶೆಯ ಬದಲಾಗಿ ಪಾಠ ಬಂದಿತ್ತು. ಪ್ರೀತಿ, ನೋವು ಮತ್ತು ಜವಾಬ್ದಾರಿ ಒಂದೇ ರಾತ್ರಿ ಅವನನ್ನು ಬದಲಿಸಿಬಿಟ್ಟಿದ್ದವು. ಆ ರಾತ್ರಿ ವಿಜಯ್ ಚಿಕ್ಕಮ್ಮನ ಪ್ರಾಣ ಉಳಿಸಿದ. ಆದರೆ ಬೆಳಿಗ್ಗೆ ಆರಂಭವಾದ ಹೊಸ ಭಾವನೆ, ಹೊಸ ಗೊಂದಲ. ಬೆಳಗಿನ ಸೂರ್ಯ ಕಿಟಕಿಯಿಂದ ಒಳಬಂದಾಗ ಸಂಧ್ಯಾ ಕಣ್ಣೆತ್ತಿ ವಿಜಯನ ಮುಖ ನೋಡಿದಳು. ನಿದ್ದೆಯಿಲ್ಲದೆ ಇಡೀ ರಾತ್ರಿ ಕೂರಿದ್ದ ವಿಜಯನ ಕಣ್ಣಲ್ಲಿ ಕರುಣೆ ಮಿಂಚುತ್ತಿತ್ತು. ಅವಳ ಕಣ್ಣು ನೀರಿನಿಂದ ತುಂಬಿತ್ತು. ವಿಜಯ್, ನಿನ್ನಿಂದ ನನ್ನ ಪ್ರಾಣ ಉಳಿಯಿತು ಕಣೋ ಅಂದಳು ಅವಳು. ಅದ್ರಲ್ಲಿ ಏನಿದೆ ಚಿಕ್ಕಮ್ಮ, ನಿನ್ನಿಲ್ಲದೆ ಈ ಮನೆಯನ್ನು ಕಲ್ಪಿಸೋಕೆ ಆಗೋಲ್ಲ ಎಂದ ವಿಜಯ್ ಸಣ್ಣ ನಗು ನೀಡಿ. ಅವಳ ಕಣ್ಣಲ್ಲಿ ಹೊಸ ಚೈತನ್ಯ ಮೂಡಿತ್ತು. ನೀನು ಬದಲಾಗಿದೆ ತೋರುತ್ತೀಯ ವಿಜಯ್ ಅಂದಳು. ಹೌದು ಚಿಕ್ಕಮ್ಮ, ಆ ರಾತ್ರಿ ನನ್ನ ಕಣ್ಣು ತೆರೆದಿತು. ನಿನ್ನಂತ ಒಬ್ಬಳನ್ನು ಕಳೆದುಕೊಳ್ಳೋದಾದ್ರೆ ನಾನು ಜೀವಂತ ಇರೋದಿಲ್ಲ ಎಂದ. ಸಂಧ್ಯಾ ತುಟಿಗಳಲ್ಲಿ ನಗು ತೇಲಿತು. ಆ ನಗು ವಿಜಯನ ಮನಸ್ಸು ಹಾರಾಡಿಸಿತು. ಒಳಗಡೆ ಏನೋ ಹೊಸ ಅಲೆಯೊಂದು ಹರಿದಂತಾಯ್ತು. ಸಂಜೆ ಹೊತ್ತಿಗೆ ಹಳ್ಳಿಯವರು ಬಂದರು. ನೀವು ಇಬ್ಬರು ನಿಜವಾಗಿಯೂ ದೇವರ ಕೃಪೆಗೆ ಪಾತ್ರರು. ವಿಜಯ್ ತಲೆ ತಗ್ಗಿಸಿಕೊಂಡು ಸ್ಮಿತ ಮಾಡುತ್ತಿದ್ದ. ಆದರೆ ಅವನ ಮನಸ್ಸು ಬೇರೆ ಕಡೆ ಓಡುತ್ತಿತ್ತು, ಚಿಕ್ಕಮ್ಮನ ಕಡೆ. ಅವಳು ಮಲಗಿದಾಗ ಅವಳ ಕೂದಲಿನ ಸುಗಂಧ ಮನೆಯನ್ನು ತುಂಬಿತು. ವಿಜಯನ ಕಣ್ಣುಗಳು ಅವಳ ಮುಖದಿಂದ ದೂರ ಹೋಗುತ್ತಿರಲಿಲ್ಲ. ಹೃದಯದೊಳಗೆ ಹೊಸ ಭಾವನೆಗಳು ಅರಳುತ್ತಿದ್ದುವು. ಚಿಕ್ಕಮ್ಮ, ನಿನ್ನ ಕೂದಲುಗೆ ಏನು ಹಚ್ತೀಯ ಎಂದು ಕೇಳಿದ. ನಿನಗೆ ಅದೇಕೆ ವಿಜಯ್ ಅಂದಳು ನಗುತ್ತಾ. ಅದು ಸುಗಂಧದಲ್ಲಿ ನಶೆ ಇದೆ ಎಂದು ನಗಿದ. ಸಂಧ್ಯಾ ಸಣ್ಣ ಹಾಸ್ಯ ನೋಟ ಬಿಟ್ಟಳು. ನಿನಗೆ ಈಗ ನಶೆ ಬೇಡ, ಪ್ರೀತಿ ಬೇಕು ಅಂದಳು ತಮಾಷೆಯಾಗಿ. ಆ ಮಾತು ವಿಜಯನ ಹೃದಯಕ್ಕೆ ನೇರವಾಗಿ ಬಡಿದಿತು. ಹೌದು ಚಿಕ್ಕಮ್ಮ, ಪ್ರೀತಿ ಬೇಕು, ನಿನ್ನ ಪ್ರೀತಿ ಎಂದ ವಿಜಯ್ ನಿಧಾನವಾಗಿ. ಸಂಧ್ಯಾ ಕಣ್ಣೆತ್ತಿ ಅವನ ಕಣ್ಣು ನೋಡಿದಳು. ಒಂದೇ ಕ್ಷಣದಲ್ಲಿ ಸಮಯ ನಿಂತಂತಾಯ್ತು. ಆಕೆ ಎದ್ದು ಕಿಟಕಿಯ ಹತ್ತಿರ ನಿಂತಳು. ಇಂತಹ ಮಾತು ಆಡ್ಬೇಡ ವಿಜಯ್, ನಾನು ನಿನ್ನ ಚಿಕ್ಕಮ್ಮ ಅಲ್ವಾ ಎಂದಳು. ಆ ಪದ ಈಗ ಅರ್ಥ ಕಳೆದುಕೊಂಡಿದೆ ಚಿಕ್ಕಮ್ಮ ಅಂದ ವಿಜಯ್. ಅವಳ ಕಣ್ಣಿನಲ್ಲಿ ಗೊಂದಲ, ತುಟಿಯಲ್ಲಿ ನಡುಗು. ನೀನು ಏನು ಹೇಳ್ತಿದ್ದೀಯಾ? ನೀನು ನನ್ನ ಜೀವಕ್ಕೆ ಅರ್ಥ, ನಿನ್ನ ನಗುವೇ ನನ್ನ ನಶೆ. ಸಂಧ್ಯಾ ಮನಸ್ಸು ತಡಕಾಡಿತು. ಅವಳಿಗೂ ಅವನ ಮಾತುಗಳು ಹೃದಯದೊಳಗೆ ತಾಕಿದವು. ಆದರೆ ಸಮಾಜದ ಭಯ, ಸಂಬಂಧದ ಬಂಧನೆ ಆಕೆಯನ್ನು ತಡೆಯುತ್ತಿತ್ತು. ಆ ರಾತ್ರಿ ಮೌನ ಭಾರಿಯಾಗಿತ್ತು. ವಿಜಯ್ ಹಾಸಿಗೆಯ ಮೇಲೆ ಬಿದ್ದು ನಿದ್ರೆ ಬರದೇ ತಿರುಗುತ್ತಿದ್ದ. ಸಂಧ್ಯಾ ಕಿಟಕಿಯ ಹತ್ತಿರ ನಿಂತು ಚಂದ್ರನ ಬೆಳಕಿನಲ್ಲಿ ಕಣ್ಣೀರು ಒರೆಸುತ್ತಿದ್ದಳು. ಹೃದಯದೊಳಗೆ ಎರಡು ಧ್ವನಿಗಳು. ಒಂದು ಹೇಳುತ್ತಿತ್ತು, ಅವನಿಂದ ದೂರ ಇರು. ಮತ್ತೊಂದು ಹೇಳುತ್ತಿತ್ತು, ಅವನಲ್ಲಿ ನಿನ್ನ ಜೀವವಿದೆ. ಮಧ್ಯರಾತ್ರಿ ವಿಜಯ್ ಎದ್ದು ಹತ್ತಿರ ಬಂದ. ನಿದ್ರೆ ಬರ್ತಿಲ್ಲ ಚಿಕ್ಕಮ್ಮ ಎಂದ.
ಹೋಗು ವಿಜಯ್, ಮಲಗು ಅಂದಳು ಶಾಂತ ಧ್ವನಿಯಲ್ಲಿ. ಒಂದು ಮಾತು ಹೇಳ್ಬೇಕು. ನಿನ್ನ ಕೈ ಹಿಡ್ಕೊಳ್ಳಬೇಕು ಅನ್ನಿಸುತ್ತಿದೆ ಎಂದ. ಸಂಧ್ಯಾ ಕಣ್ಣು ಎತ್ತಿದಳು. ಅವಳ ತುಟಿಯ ಮೇಲೆ ನಡುಗು, ಆದರೆ ಕಣ್ಣುಗಳಲ್ಲಿ ವಿರೋಧ ಇರಲಿಲ್ಲ. ಅವನು ನಿಧಾನವಾಗಿ ಅವಳ ಕೈ ಹಿಡಿದ. ಸಂಧ್ಯಾ ಕಣ್ಣು ಮುಚ್ಚಿಕೊಂಡಳು. ಆ ಕ್ಷಣದಲ್ಲಿ ನಿಶ್ಶಬ್ದ ಮನೆಯಲ್ಲಿ ಕೇವಲ ಉಸಿರಾಟದ ಶಬ್ದ ಮಾತ್ರ ಕೇಳಿಸುತ್ತಿತ್ತು. ವಿಜಯ್ ಅವಳ ಬೆರಳನ್ನು ತನ್ನ ಹೃದಯದ ಮೇಲೆ ಇಟ್ಟ. ಇದು ನಿನ್ನಿಂದ ಬಡಿತಕ್ಕಿಂತ ಬೇರೆಯಲ್ಲ ಚಿಕ್ಕಮ್ಮ ಎಂದ. ಸಂಧ್ಯಾ ಕಣ್ಣೀರು ಹಾಕಿ ಅವನ ಕೈ ಬಿಡಿಸಿಕೊಂಡಳು. ಇದು ತಪ್ಪು ವಿಜಯ್ ಅಂದಳು. ಪ್ರೀತಿ ತಪ್ಪಾಗೋದಿಲ್ಲ ಚಿಕ್ಕಮ್ಮ, ಆಸೆ ತಪ್ಪಾಗಬಹುದು. ನಾನು ನಿನ್ನ ಮನಸ್ಸಿಗೆ ಗೌರವ ಕೊಡ್ತೀನಿ ಎಂದ ವಿಜಯ್ ಹಿಂದಕ್ಕೆ ಸರಿದ. ಸಂಧ್ಯಾ ಕಣ್ಣೀರು ಒರೆಸಿ, ನೀನು ನಿಜವಾಗಿ ಬದಲಾಗಿದೆ ವಿಜಯ್ ಎಂದಳು. ನಿನ್ನ ಕಾರಣಕ್ಕೆ ಚಿಕ್ಕಮ್ಮ, ನೀನು ನನ್ನ ಕಣ್ಣು ತೆರೆಯಿಸಿದ್ದೀಯಾ. ಬೆಳಗ್ಗೆ ಎಲ್ಲವೂ ಶಾಂತವಾಗಿತ್ತು. ವಿಜಯ್ ಹೊರಟಾಗ ಸಂಧ್ಯಾ ಬಾಗಿಲಿನ ಬಳಿ ನಿಂತಳು. ಹೋಗ್ತೀಯಾ? ಹೌದು ಚಿಕ್ಕಮ್ಮ, ಆದರೆ ಈ ಹೃದಯ ಇಲ್ಲಿ ಉಳಿಯುತ್ತಿದೆ ಅಂದ. ಅವಳು ನಗುತ್ತಾ ಸೀರೆ ತುದಿಯಿಂದ ಕಣ್ಣೀರು ಒರೆಸಿಕೊಂಡಳು. ಸಾವಧಾನವಾಗಿ ಹೋಗು ವಿಜಯ್ ಎಂದಳು. ನೀನು ಹೇಳಿದರೆ ನಾನು ಜೀವದವರೆಗೆ ಜಾಗರೂಕ ಎಂದ ವಿಜಯ್ ನಗುತ್ತಾ ಹೊರಟ. ಮಧ್ಯಾಹ್ನ ಸೂರ್ಯ ಕಿಡಿಗೇಡಿತನದಿಂದ ಹೊಳೆಯುತ್ತಿದ್ದರೂ ವಿಜಯನ ಮನಸ್ಸು ಶಾಂತವಾಗಿತ್ತು. ಅವನೊಳಗೆ ಹೊಸ ವಿಜಯ್ ಹುಟ್ಟಿದ್ದ. ಪ್ರೇಮದ ಪಾಠ, ಜವಾಬ್ದಾರಿಯ ಬದಲಾವಣೆ, ಚಿಕ್ಕಮ್ಮನ ಕರುಣೆ ಎಲ್ಲವೂ ಹೊಸ ಅರ್ಥ ನೀಡಿದ್ದವು. ಹಳ್ಳಿ ತೊರೆದು ಹೊರಟ ವಿಜಯ್ ಹಿಂದಕ್ಕೆ ನೋಡಿ ನಿಂತ. ಸಂಧ್ಯಾ ಬಾಗಿಲಲ್ಲಿ ನಿಂತು ನೋಡುತ್ತಿದ್ದಳು. ಎರಡು ಕಣ್ಣುಗಳು, ಎರಡು ಮನಸ್ಸುಗಳು, ಒಂದು ನೆನಪು, ಅದೇ ಅವರ ಪ್ರೀತಿ. ಹೀಗೆ ಮುಗಿಯಿತು ವಿಜಯ್ ಮತ್ತು ಚಿಕ್ಕಮ್ಮ ಸಂಧ್ಯೆಯ ರಾತ್ರಿ. ನಶೆಯ ಹುಡುಗ ಪ್ರೀತಿಯ ಮೂಲಕ ಮನುಷ್ಯನಾದ. ಸಂಬಂಧ ಯಾವುದಾದರೂ ಇರಲಿ, ಪ್ರೀತಿಯ ಅರ್ಥ ಶುದ್ಧವಾಗಿರಬೇಕು. ಕತೆ ಇಷ್ಟವಾಯಿತಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ಕತೆಯಲ್ಲಿ ಮತ್ತೆ ಭೇಟಿಯಾಗೋಣ.